ಹಾಯ್ ಎಲ್ರಿಗೂ ನಮಸ್ಕಾರ, welcome to Aishwarya YouTube channel. Yes, ಇವತ್ತಿನ ವ್ಲಾಗ್ ಬಂದು ನಾನು ನಮ್ಮ ಮನೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರು ಮಠಕ್ಕೆ ಹೋಗ್ತಾ ಇದ್ದೀವಿ. ಎಸ್, ಇವಾಗ ನಾನು ಮತ್ತು ನಮ್ಮ ಅಕ್ಕ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋದಕ್ಕೆ ಅಂತ ರೆಡಿಯಾಗಿದ್ದೀವಿ. ಇವತ್ತು ಸ್ಪೆಷಲ್ ಪೂಜೆ ಇದೆ ಅಲ್ಲಿ. ಸೊ ಪೂಜೆ ಕೂಡ ನನ್ನ ಕೈಲಾದಷ್ಟು ನಾನು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ.
ನಾವು ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಇದು ದೇವಸ್ಥಾನದ ಎಂಟ್ರೆನ್ಸು. ಆಲ್ರೆಡಿ ತುಂಬಾ ಜನ ದರ್ಶನ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ರು ನಾವು ಹೋದಾಗ. ಮುನ್ನೂರ ಐವತ್ಮೂರನೇ ರಾಘವೇಂದ್ರನ ಆರಾಧನಾ ಮಹೋತ್ಸವ ಇತ್ತು. ರಾಯರ ಆರಾಧನೆ ಇದ್ದಿದ್ರಿಂದ ತುಂಬಾ ಜನ ಭಕ್ತಾದಿಗಳು ಸೇರಿದ್ರು. ತುಂಬಾನೇ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಮತ್ತೆ ನಾವು ಕೂಡ ದರ್ಶನ ತಗೊಂಡ್ವಿ. ದರ್ಶನ ಮುಗಿಸ್ಕೊಂಡು ಐದ್ ಪ್ರದಕ್ಷಿಣೆ ಹಾಕಿ ಮಂಗಳಾರತಿ ತಗೊಂಡ್ವಿ. ರಾಯರದು ಅಕ್ಷತೆ ಇಸ್ಕೊಂಡು ದೇವಸ್ಥಾನದಲ್ಲಿ ರಾಯರದು ಫೋಟೋ ಸಿಕ್ಕುತ್ತೆ. ಸೊ ಅದನ್ನು ತಗೊಳೋದಿಕ್ಕಂತ ಹೋಗಿದ್ವಿ. ಅಲ್ಲಿ ಬುಕ್ಕು ಮತ್ತೆ ಹೈಡಲ್ಸ್ ಎಲ್ಲ ಸಿಕ್ಕುತ್ತೆ, ಮತ್ತೆ ದೀಪ ಆಗಿರ್ಬೋದು ಇವೆಲ್ಲ ಸಿಕ್ಕುತ್ತೆ ಅಲ್ಲಿ.
ಫೈನಲಿ ದರ್ಶನ ಎಲ್ಲ ಆಯಿತು. ಎರಡು ರಾಯರ ಫೋಟೋ ತಗೊಂಡಿದ್ದೀವಿ.
ಫೈನಲಿ ದರ್ಶನ ಮುಗಿಸ್ಕೊಂಡು ಫೋಟೋಸ್ ತಗೊಂಡು ನಾವು ಮನೆಗೆ ಹೊರಟ್ವಿ. ಸೊ ನಾನು ದೇವಸ್ಥಾನದಲ್ಲಿ ಪರ್ಚೇಸ್ ಮಾಡಿದ ರಾಯರ ಫೋಟೋ ಇದೆ, ಬ್ಲ್ಯಾಕ್ ಥೀಮಲ್ಲಿದೆ. ಸೊ ನಂಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೆ ಪರ್ಚೇಸ್ ಮಾಡಿಬಿಟ್ಟೆ.
ಎಸ್, ಟೆಂಪಲಿಂದ ಮನೆಗೆ ಬಂದ್ವಿ. ರಾಯರ ದರ್ಶನ ತುಂಬ ಚೆನ್ನಾಗಾಯಿತು. ಇವತ್ತು ಆರಾಧನೆದು ಮೂರನೇ ದಿನ ಇದ್ದಿದ್ರಿಂದ ಇವತ್ತು ಸ್ವಲ್ಪ ರಶ್ ಇದ್ರು. ಜೊತೆಗೆ ಇವತ್ತು ಫೋಟೋ ಕೂಡ ತಂದ್ವಿ. ನಾವು ಮುಂದಿನ ವಾರದಿಂದ ದೇವ್ರದ್ದು ವ್ರತ ಮಾಡ್ತಾ ಇದೀವಿ ಏಳು ವಾರ, ಅದಕ್ಕೋಸ್ಕರ ಇವತ್ತು ಫೋಟೋ ತಗೊಂಡು ಬಂದ್ವಿ. ಟೆಂಪಲಿಂದ ಬರೋದು ತುಂಬ ಲೇಟ್ ಆಯಿತು. ಸೊ ಊಟ ಕೂಡ ಮಾಡಿಲ್ಲ ನಾವಿನ್ನ. ಇವಾಗ ನಮ್ಮ ಅಕ್ಕ ಏನು ಬೇಕಂತ ಕೇಳಿದ್ಲು. ಆ ಬಿಸಿಬೇಳೆ ಭಾತ್ ಅಂತ ಹೇಳಿದ್ದೀನಿ. ಬಿಸಿಬೇಳೆ ಭಾತ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾಳೆ. ಸೊ ಬಿಸಿಬೇಳೆ ಭಾತ್ ತಿನ್ಬೇಕು ಇವಾಗ. ಇವಾಗ ಆಲ್ರೆಡಿ ಟೈಮು ಸಿಕ್ಸ್ ಆಗಿದೆ. ಸೊ ಎಸ್, ಈಗ ಪೂಜೆ ಎಲ್ಲ ಆಯಿತು. ಅಕ್ಕ ನನಗೆ ಬಿಸಿಬೇಳೆ ಭಾತ್ ಮಾಡ್ಕೊಡ್ತಾ ಇದ್ದಾಳೆ. ಎಲ್ಲ ರೆಡಿ ಮಾಡ್ಕೊತಾ ಇದ್ದಾಳೆ ನೋಡಿ. ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾಳೆ. ಒಂದು ಗ್ಲಾಸ್ ಅಕ್ಕಿಗೆ
ಅರ್ಧ ಗ್ಲಾಸು ತೊಗರಿಬೇಳೆ, ಒಂದು ಕಾಲು ಗ್ಲಾಸ್ ಅಷ್ಟು ಹೆಸರುಬೇಳೆ ಹಾಕ್ಕೊಂಡು ಇದನ್ನ ಬೇಯಿಸ್ಕೊತೀನಿ.
ಅರ್ಧ ಗ್ಲಾಸು ತೊಗರಿಬೇಳೆ, ಆಮೇಲೆ ಹ್ಮ್
ತರಕಾರಿ ಜೊತೆ
ಎರಡು ಒಟ್ಟಿಗೆ ಹಾಕ್ಬಿಟ್ಟು ತರಕಾರಿ ಜೊತೆ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳೋದು.
ಬೇಯಿಸ್ಕೊತಾ ಇದ್ದೇನೆ. ಹಾಂ, ಇರು, ತೊಳೆದು ಬರ್ತೀನಿ ತೊಳೆದು ಬರ್ತೀನಿ. ತರ್
ಎಲ್ಲಾನು ಒಟ್ಟಿಗೆ ತೊಳ್ಕೊಂಡು ಅದಕ್ಕೆ ಜೊತೆಗೆ
ತೊಳೆದಿರೋ ತರಕಾರಿ ಹಾಕ್ತಾ ಇದ್ದೀನಿ.
ತರಕಾರಿನ
ತರಕಾರಿ ನೀವು ಏನು ಬೇಕೋ ಹಾಕೋಬೋದು. ನಾನು ಕ್ಯಾರೆಟು, ಹುಳ್ಳಿಕಾಯಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ.
ಆ ಕಡಲೆ ಬೀಜನ ತೊಳೆದು ಹಾಕೋತಾ ಇದ್ದಾರೆ. ಕುಕ್ಕರು ಎರಡು ವಿಷಲ್ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಅದು ಒಗ್ಗರಣೆ ಹಾಕೊಳ್ಳೋದಕ್ಕೆ ಒಂದು ಬಾಣಲಿ, ಬಾಣಲಿಯಲ್ಲಿ ಎಷ್ಟು ಸ್ಪೂನು?
ಒಂದು two spoon.
One two spoon oil ಹಾಕೊಬೇಕು. ನೆಕ್ಸ್ಟು
ಇವಾಗ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ. ಅದು ಚಟಪಟ ಅಂತ ಸಿಡಿಬೇಕು. ಈಗ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ.
ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೋತಾ ಇದ್ದೀನಿ. ಅಣ್ಣ, ಇದು ಚೆನ್ನಾಗಿ ಫ್ರೈ ಆಗಬೇಕು. ಇವಾಗ ಫ್ರೈ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಫ್ರೈ ಆಗಬೇಕು, ಮಾಡ್ಕೋಬೇಕು. ಸ್ವಲ್ಪ ಕರ್ಬೇವು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಸ್ವಲ್ಪ ಟೊಮೆಟೊ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಎಷ್ಟು ಟೊಮೆಟೊ ತೊಗೊಂಡಿದ್ಯಾ?
ಎರಡು ನೋಡ್ಕೊಂಡು ತಗೊಳ್ಳಿ. ನಾವು ಸ್ವಲ್ಪ ಹುಣಸೆಹಣ್ಣು ಕೂಡ ಆ್ಯಡ್ ಮಾಡ್ಕೊಳ್ತೀವಿ. ಟೊಮೆಟೊ ಬೇಕಿದ್ರೆ ನೀವು ಒಂದೇ ಆ್ಯಡ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕ್ತೀನಿ ಮತ್ತೆ. ಇವಾಗ ಸ್ವಲ್ಪ ಫ್ರೈ ಮಾಡೋದಕ್ಕೆ ಹಾಕೊಳ್ತಾ ಇದ್ದೀನಿ. ಇವಾಗ ನಾನು ಟೂ ಸ್ಪೂನು ಬಿಸಿಬೇಳೆಬಾತ್ ಪೌಡರ್ ಹಾಕ್ತಾ ಇದ್ದೀನಿ. ಇದು ನಾವೇ ಮನೇಲಿ ರೆಡಿ ಮಾಡ್ಕೊಂಡಿರೋದು. ಇವಾಗ ಸ್ವಲ್ಪ ನೀರನ್ನ ಹಾಕೊಳ್ತಾ ಇದ್ದೀನಿ. ಅದ್ರಲ್ಲಿ ನಾನು ಸ್ವಲ್ಪ ಕಮ್ಮಿ ಇಟ್ಟಿದ್ದೆ, ಅದಕ್ಕೆ ಇವಾಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದು ಬಾಯ್ಲ್ ಆಗ್ತಿದೆ. ಇದಕ್ಕೆ ನಾವು ಆವಾಗಲೇ ಬೇಯಿಸಿಟ್ಕೊಂಡಿರೋ ರೈಸು ಮತ್ತು ತರಕಾರಿನ ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡೋಣ. ಸ್ವಲ್ಪ ಸಾಲ್ಟ್ ಹಾಕಬೇಕು. ಇವಾಗ ಇದಕ್ಕೆ ಸ್ವಲ್ಪ ಹುಣಸೆಹಣ್ಣು ರಸ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದು ಬಾಯ್ಲ್ ಆಗಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ಅಷ್ಟೆ.
ಎಸ್, ಫೈನಲಿ ಬಿಸಿಬೇಳೆಬಾತ್ ರೆಡಿ ಆಯಿತು.